ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಗಿಫ್ಟ್ ಅನ್ಬಾಕ್ಸಿಂಗ್ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ಏನೆಲ್ಲ ಗಿಫ್ಟ್ ಕೊಟ್ಟರು, ಏನೆಲ್ಲ ಬಂದಿದೆ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಬನ್ನಿ, ಮತ್ತೊಮ್ಮೆ ನಿಮ್ಮೆಲ್ರಿಗೂ ನಮ್ಮ Chikoo Vlogs Kannadaಕ್ಕೆ welcome ಅಂತ ಹೇಳ್ತಾ, ಸೊ ಇದು ಮೊದಲನೇ ಗಿಫ್ಟು ನಮ್ಮ ದೊಡ್ಡನಾದ್ನಿ ಕೊಟ್ಟಿರೋದು, ಲಕ್ಷ್ಮಿ ಅಕ್ಕ ಕೊಟ್ಟಿದ್ದು. ಸೊ ಇದು ಅರ್ಶಿನ ಕುಂಕುಮ ಬಟ್ಲಾಗಿರುತ್ತೆ ನೋಡಿ, ಕ್ಯೂಟಾಗಿದೆ ಅಲ್ಲ, ಸಿಲ್ವರ್ದು, ಪ್ಯೂರ್ ಸಿಲ್ವರ್ದು ಅರ್ಶಿನ ಕುಂಕುಮದ ಬಟ್ಲು. ಸೊ ಡಿಸೈನು ಸಹ ಅಷ್ಟೇ ಕ್ಯೂಟ್ ಆಗಿದೆ. ಸೊ ಇದು ನಮ್ಮ ದೊಡ್ಡ ನಾದಿನಿ ಲಕ್ಷ್ಮಿ ಅಕ್ಕ ಕೊಟ್ಟಂಥದ್ದು. ಇನ್ನೊಂದು ನನ್ನ ಕಸಿನು ಹಾಗೆ ನಮ್ಮ ಚಿಕ್ಕ ನಾದಿನಿ ಇನ್ನೂ ಒಂದೊಂದು ಗಿಫ್ಟ್ ಇಟ್ಕೊಂಡಿದ್ದಾರೆ. ಸೊ ಒಂದು ಅಕ್ಕ ಹಾಗೆ ಮತ್ತೊಂದು ಅಮ್ಮ ಕೊಟ್ಟಿದ್ದು ಅಂತಲೇ ಹೇಳ್ಬೋದು. ಎಲ್ಲರೂ ಸಹ ಸೀರೆ ಬಟ್ಟೆ ಕೊಟ್ಟಿದ್ದರು, ಅದ್ರ ಜೊತೆಗೆ ಮೇಲೆ ಗಿಫ್ಟಾಗಿ ಇದನ್ನು ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅಂತ ಹೇಳಿದ್ರೆ, ಇದು ಒಂದು ಗ್ಲಾಸು ಮತ್ತು ಪ್ರಸಾದದ ಬಟ್ಲಾಗಿರುತ್ತೆ. ಗ್ಲಾಸ್ ಬಂದು ಅಮ್ಮ ಕೊಟ್ಟಿರೋದು ನೋಡಿ, ಇದು ಅಮ್ಮ ಕೊಟ್ಟಿರೋದು <laughs> ಗ್ಲಾಸು. ಕ್ಯೂಟಾಗಿದೆ ಅಲ್ಲ. ಸಿಲ್ವರ್ ಕಲೆಕ್ಷನ್ಸ್ ಎಷ್ಟಿದ್ರೂ ಸಹ ಪೂಜೆ ಮಾಡೋರ ಮನೆಗೆ ಅಥವಾ ಹಬ್ಬಗಳು ಮಾಡುವಂಥ ಮನೆಗಳಿಗೆ ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಸೊ ಈಗ ಅಕ್ಕ ಕೊಟ್ಟಿರುವಂತಹ ಗಿಫ್ಟನ್ನು ಓಪನ್ ಮಾಡ್ತಾ ಇದ್ದಾರೆ ನೋಡಿ. ಈ ಒಂದು ಬಟ್ಲು ಅಕ್ಕ ಕೊಟ್ಟಿರೋದು, ನಮ್ಮ ಅಕ್ಕ ಕೊಟ್ಟಿರುವಂತಹ ಸಿಲ್ವರ್ ಬಟ್ಲು. ಲಕ್ಷ್ಮಿ ಅಕ್ಕ ಬಂದು ಅರ್ಶಿನ ಕುಂಕುಮದ ಬಟ್ಲು ಕೊಟ್ಟಿದ್ದಾರೆ, ನಮ್ಮ ಅಕ್ಕ ಪ್ರಸಾದದ ಬಟ್ಲು ಕೊಟ್ಟಿದ್ದಾರೆ, ಅಮ್ಮ ಬಂದು ಗ್ಲಾಸ್ ಕೊಟ್ಟಿದ್ದರು. ಹಾಗೆ ನಮ್ಮ ಚಿಕ್ಕ ನಾದಿನಿ ಬಂದು ಕ್ಯಾಶ್ ಕೊಟ್ಟಿದ್ದರು, ಏನಾದರೂ ತಗೊಳ್ಳಿ ಅಂತ ಹೇಳಿ ಬಟ್ಟೆ ಜೊತೆಗೆ 5,000 ಕ್ಯಾಶ್ ಕೊಟ್ಟಿದ್ದರು. 5,000 ಕ್ಯಾಶ್ಗೆ ಏನಾದರೂ ತೊಗೋಬೋದಿತ್ತು, ಬಟ್ ನಾವು ತಗೊಳ್ಳಿಲ್ಲ. ರಾಘು ಹತ್ರ ಹೇಗಿದೆ ನೋಡೋಣ, ಮುಂದೆ ಯಾವತ್ತಾದರೂ ತೊಗೊಂಡ್ರು ತೊಗೋಬೋದು ಅಂತಲೇ ಹೇಳ್ಬೋದು. ಸೊ ಹೀಗೆ ಒಂದೊಂದೇ ಗಿಫ್ಟ್ನ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ವಿ. ಸೊ ಇಲ್ಲಿ ಎಲ್ಲ ಹೆಸ್ರು ಹೇಳೋಂಥ ಮೆನ್ಷನ್ ಮಾಡೋವಂಥದ್ದೇನೂ ಬೇಕಾಗಿಲ್ಲ, ಪ್ರತಿಯೊಂದು ಗಿಫ್ಟೂ ಸಹ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಸಿಲ್ವರ್ ಅಂತ ಬಂದಿರೋದಕ್ಕೆ ಅದು ಅಮ್ಮ ಅಕ್ಕ ಮತ್ತು ನಮ್ಮ ನಾದಿನಿ ಕೊಟ್ಟಿರೋದ್ರಿಂದ ಅವ್ರ ಹೆಸರನ್ನ ಮೆನ್ಷನ್ ಮಾಡಬೇಕಿತ್ತು, ಮಾಡಿದೆ. ಸೊ ಹೀಗೆ ಹೋಗ್ತಾ ಹೋಗ್ತಾ ಸುಮಾರು ಜನ ದುಡ್ಡೂ ಸಹ ಕೊಟ್ಟಿದ್ದಾರೆ, ಸೀರೆ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಕೆಲವರು ಈ ರೀತಿ ಗಿಫ್ಟ್ ಐಟಮ್ಸ್ನ ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರೂ ಸಹ ಒಂದೊಂದು ರೀತಿ ಕೊಟ್ಟಿದ್ದಾರೆ, ಕೆಲವರು ದುಡ್ಡೂ ಸಹ ಕೊಟ್ಟಿದ್ದಾರೆ. ದುಡ್ಡು ಓಪನ್ ಮಾಡಿರೋದನ್ನು <laughs> ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಆ್ಯಕ್ಚುಲಿ ಅದು ನೆಕ್ಸ್ಟ್ ಡೇ ಮುಯ್ ಕವರ್ನ ಓಪನ್ ಮಾಡಿದ್ದು, ಅದು ಅರೌಂಡ್ 26,000 ಬಂತು ನಮಗೆ. ಸೊ ಈಗ ನೋಡಿ, ಈಗ ಇದು ಅಕ್ಕ ಅವರ ಆಫೀಸಲ್ಲಿ ಕೊಟ್ಟಂಥದ್ದು ಗಿಫ್ಟು. ಸೊ ಒಂದೊಂದೇ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಕ್ಯೂಟಾಗಿ ಒಂದು ಫ್ರೇಮ್ ಹಾಕಿ ಇಡ್ಬೋದು, ಒಂದು ಫೋಟೋ ಹಾಕಿರ್ಬೋದು, ಅಥವಾ ಒಂದು ಫ್ಯಾಮಿಲಿ ಫೋಟೋ ಹಾಕೂ ಸಹ ಇರ್ಬೋದು. ಸೊ ನಿಮಗೆ ಯಾವ ಗಿಫ್ಟ್ ಇಷ್ಟ ಆಯಿತು, ಯಾವ ಸೀರೆ ಇಷ್ಟ ಆಯಿತು ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು, ಓಕೆನಾ? ಅಟ್ಲೀಸ್ಟ್ ಈ ವಿಡಿಯೋ ಆದರೂ ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ, ಯಾರೂ ಅರ್ಧ ಬರ್ಧ ವಿಡಿಯೋ ನೋಡೋಕ್ಕೆ ಹೋಗಬೇಡಿ, ಓಕೆನಾ? ಯಾಕಂದರೆ ನೀವು ಈ ವಿಡಿಯೋ ನೋಡಿದ್ದೀರಾ ಅನ್ನೋದು ನಮ್ಗೆ ಹೇಗೆ ಗೊತ್ತಾಗುತ್ತೆ?
ನೀವು ನೋಡಿದ್ರೇ ಅಲ್ವಾ ನಮಗೂ ಸಹ ಗೊತ್ತಾಗೋದು ನೀವು ನೋಡಿದ್ದೀರಾ ಅಂತ. ಸೊ ಈಗ ನಮ್ಮ ನಾದಿನಿ ಮತ್ತೆ ಓಪನ್ ಮಾಡ್ತಿದ್ದಾರೆ ಮತ್ತೊಂದು ಗಿಫ್ಟನ್ನು. ಸೊ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ವೀಡಿಯೋ ನೋಡ್ತೀರಾ, ನಿಜವಾಗ್ಲೂ ಹೈ ಪಾಯಿಂಟ್ಸ್ ಅಂತ ಇರುತ್ತೆ. ಆ ಹೈ ಪಾಯಿಂಟ್ಸು ಸಹ ಕೊಡ್ಬೋದಲ್ವಾ ಲೈಕ್ ಜೊತೆಗೆ. ಸೊ ವಾರಕ್ಕೆ 3 ಬಾರಿ ಹೈಪ್ನ ಕೊಡ್ಬೋದು. ಆ ರೀತಿ ಹೈ ಪಾಯಿಂಟ್ಸ್ ಕೊಟ್ಟರೆ ನಮಗೂ ಸಹ ಒಂದು ಎನರ್ಜಿ ಬರುತ್ತೆ ಅಷ್ಟೇ. ನೀವು ಲೈಕ್ ಕೊಟ್ಟಿದ ತಕ್ಷಣ ಅಥವಾ ನೀವು ಹೈಪ್ ಬಟನ್ ಮಾಡಿದ ತಕ್ಷಣ ಪೇಮೆಂಟ್ ಬಂದ್ಬಿಡುತ್ತೆ ಅಥವಾ ದುಡ್ಡು ಬರುತ್ತೆ, ನಿಮ್ಮದು ದುಡ್ಡು ಕಟ್ಟಾಗುತ್ತೆ ಅಂತ ಎಲ್ಲ ಏನಿಲ್ಲ. ಅದು ಒಂದು ಎನ್ಕರೇಜ್ಮೆಂಟ್ ಅಷ್ಟೇ. ಈಗ ಸ್ಕೂಲಲ್ಲಿ ಓದಬೇಕಾದ್ರೆ ನಾವು ತಿಳ್ಕೊತೀವಲ್ವ, ಒಂದು ಮಾರ್ಕ್ಸ್ ಜಾಸ್ತಿ ಬಂದರೆ ಎಷ್ಟು ಖುಷಿ ಆಗುತ್ತಲ್ವ, ಪಾಸ್ ಆಗೋಕ್ಕೂ ಸಹ ನೆಕ್ಸ್ಟು ಓದೋಕ್ಕೂ ಸಹ ನಮಗೆ ಎಷ್ಟು ಇಂಟ್ರೆಸ್ಟ್ ಇರುತ್ತೋ ಅದೇ ರೀತಿ ಈ ವೈಟಿನೂ ಸಹ ಕಮೆಂಟ್ ಆಗಿರ್ಬೋದು, ಲೈಕ್ ಆಗಿರ್ಬೋದು, ಹೈಪ್ ಆಗಿರ್ಬೋದು. ಅದಕ್ಕೋಸ್ಕರ ಹೇಳ್ತೀವಿ ಹೊರ್ತು ಪ್ರತಿಯೊಬ್ಬರು ಯೂಟ್ಯೂಬರ್ಸೂ ಸಹ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಮ್ಮ ಒಂದು ಒಪಿನಿಯನ್ ಏನಿದೆ ಅದು ನಮಗೆ ರೀಚ್ ಆಗುತ್ತೆ ಅಂತ ಅಷ್ಟೇ. ಸೊ ಇದು ನೋಡಿ ರಾಧಾಕೃಷ್ಣ ಫ್ರೇಮು. ಸೊ ಇದಕ್ಕೆ ಗ್ಲೂ ಹಾಕಿ ಅಂಟಿಸ್ಬೇಕು ಸ್ವಲ್ಪ, ಏನಂದರೆ ಗಿಫ್ಟ್ ಕೊಡಬೇಕಾದ್ರೆ ಆ ರೀತಿ ಆಗಿದೆ. ಇದಂತೂ ನಮ್ಮ ಸ್ಪೆಷಲಲ್ಲಿ ಸ್ಪೆಷಲ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬಾ ಮನಸ್ಸಿಗೆ ಮುಟ್ಟಿದಂತಹ ಗಿಫ್ಟು ಅಂತಲೇ ಹೇಳ್ಬೋದು. ಎಲ್ಲರ ಎಕ್ಸ್ಪ್ರೆಷನ್ಸಲ್ಲೂ ಸಹ ನೀವು ನೋಡ್ಬೋದು. ಈಗ ನೋಡ್ತಾ ಇರಿ, ಬೇಕಾದ್ರೆ ಅಬ್ಸರ್ವ್ ಮಾಡ್ತಾ ಇರಿ ಪ್ರತಿಯೊಬ್ಬರ ಎಕ್ಸ್ಪ್ರೆಷನ್ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ. ಸಿಕ್ಕಾಪಟ್ಟೆ ಸ್ಪೆಷಲ್ ಗಿಫ್ಟು ಅಂತಲೇ ಹೇಳ್ಬೋದು. ಎಲ್ಲರೂ ಕೊಟ್ಟಿರೋ ಗಿಫ್ಟು ನನಗೆ ಇಷ್ಟ ಆಗಿದೆ, ಆದರೆ ಪ್ರತಿಯೊಂದಕ್ಕಿಂತ ಈ ಒಂದು ಗಿಫ್ಟು ನನ್ನ ಮನಸ್ಸಿಗೆ ಜಾಸ್ತಿ ಇಷ್ಟವಾಗಿರೋದಂಥದ್ದು ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ನಾದಿನಿ ಎಕ್ಸ್ಪ್ರೆಷನ್ ಆಗಿರ್ಬೋದು, ನಾನು ಮಾತಾಡ್ತಾ ಇದ್ದೆ ಅಲ್ಲಿ. ಸೊ ಇವರು ನಮ್ಮ ಎಲ್ಲರ ಎಕ್ಸ್ಪ್ರೆಷನಲ್ಲೂ ಸಹ ನಿಮಗೆ ಗೊತ್ತಾಗುತ್ತೆ ಯಾಕೆ ಈ ಎಕ್ಸ್ಪ್ರೆಷನು ಅಂತ ಹೇಳಿದ್ರೆ, ನಾನು ಸಾಯಿಬಾಬಾ ವ್ರತನ ಶುರು ಮಾಡಿದ್ದೀನಿ. ಆಲ್ರೆಡಿ 3 ವೀಕ್ಸ್ ಆಗಿದೆ. ನಾಳೆ ಬಂದರೆ 4ನೇ ವಾರ. ಸೊ 3ನೇ ವಾರಕ್ಕೆ ನಮ್ಮ ಮನೆಗೆ ಬಾಬಾ ಬಂದಿದ್ದಾರೆ ಅಂತ ಹೇಳಿದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ? ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಈ ಗಿಫ್ಟ್ ಕೊಟ್ಟವರು ಸಹ ಅಷ್ಟೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಯಾರು ಅಂತ ಎಲ್ರಿಗೂ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಸೊ ನಾನು ಬಿಕ್ತಿ ಬಿಕ್ತಿ ಅಂತೀನಿ, ಅವರು ಬಿಕ್ತಿ ಅಂತಾರೆ. ಸೊ ಪ್ರತಿಯೊಬ್ಬರಿಗೂ ಸಹ ಗೊತ್ತು ಇದು ನಮ್ಮ ರಂಗಾದ ರಂಗೋಲಿ ಪುಷ್ಪ ಸೀಸ್ ಕೊಟ್ಟಿದ್ದು. ತುಂಬ ಅಂದರೆ ತುಂಬ ಮನಸ್ಸಿಗೆ ಇಷ್ಟ ಆಯಿತು. ನೋಡಿ, ಅದೇ ನಾನು ಹೇಳ್ತಿದ್ದು, 3ನೇ ವಾರಕ್ಕೆ ನಮ್ಮ ಮನೆಗೆ ಬಂದ್ಬಿಟ್ರ ನೀವು ಅಂತ. ಸೊ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ಏನಪ್ಪ ಅಂತ ಹೇಳಿದ್ರೆ, ಅವ್ರು ಅದೇ ಹೇಳಿದ್ರು ನಮ್ಮ ನಾದಿನಿ, ನನ್ನ ಕಡೆಯಿಂದನೂ ಸಹ thanks ಹೇಳ್ಬಿಡು ಅಂತ. ಸೊ thank you ರಂಗಾದ ರಂಗೋಲಿ ಪುಷ್ಪ ಸೀಸ್. ನನಗೆ ತುಂಬ ಅಂದರೆ ತುಂಬ ಮನಸ್ಸಿಗೆ ಇಷ್ಟವಾದಂಥ ಗಿಫ್ಟು ಅಂತಲೇ ಹೇಳ್ಬೋದು. ಬೆಳ್ಳಿ ಇರ್ಬೋದು ಅಥವಾ ದುಡ್ಡು ಇರ್ಬೋದು, ಅದೆಲ್ಲ ನೆಕ್ಸ್ಟು ನಿಜವಾಗ್ಲೂ ಅದೂ ಸಹ ಖುಷಿಯಾಗಿದೆ, ಇಲ್ಲ ಅಂತಲ್ಲ. ಅದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ಇದು ಬಾಬಾ ಮನೆಗೆ, ನಮ್ಮ ಬಾಬಾ ನಮ್ಮ ಮನೆಗೆ ಬಂದಿದ್ದಾರೆ, ನಾನು ಪೂಜೆ ಮಾಡುವಂಥ ಸಮಯ ಅಂದಾಗ ಪ್ರತಿಯೊಬ್ಬರಿಗೂ ಖುಷಿ ಆಗುತ್ತಲ್ವ. ರಂಗಾದ ರಂಗೋಲಿ ಪುಷ್ಪ ಸಿಸ್ಗೆ thank you. So ಇದು ಕಾಫಿ ಮಗ್ಗು ಪ್ರತಿಯೊಬ್ಬರು ಕೊಟ್ಟಿದ್ದರು. ಸೊ ಕ್ಯೂಟ್ ಆಗಿದೆ, ಕಾಫಿ ಮಗ್ಗು ಸಹ ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು.
ಸೊ ಹಾಗಿದ್ರೆ ನೆಕ್ಸ್ಟ್ ಗಿಫ್ಟ್ ಯಾವುದು ಅಂತ ಹೇಳ್ತೀನಿ ಬನ್ನಿ. ಇದು ನನ್ನ ಫ್ರೆಂಡ್ ಕೊಟ್ಟಿರೋಂಥದ್ದು, ರಾಘುಗೊಂದು ನನಗೊಂದು ಕೊಟ್ಟಿದ್ರು. ಆ್ಯಕ್ಚುಲಿ ನಾನು ಸೀರೆ ಎಲ್ಲ ಜಾಸ್ತಿ ಉಡಲ್ಲ ಅಂತ ನನ್ನ ಫ್ರೆಂಡ್ಸಿಗೆ ಆಲ್ಮೋಸ್ಟ್ ಗೊತ್ತು. ಸೊ ಅದಕ್ಕೋಸ್ಕರ ನನ್ನ ಫ್ರೆಂಡ್ ಯುನಿಕ್ಕಾಗಿ ಸೆಲೆಕ್ಟ್ ಮಾಡಿದ್ದಾಳೆ ಅಂತಲೇ ಹೇಳ್ಬೋದು, ಯೋಗಿತಾ ಅಂತ. ಸೊ ನನ್ನ ಬೆಸ್ಟಿ ಅಂತಲೇ ಹೇಳ್ಬೋದು. ಸೊ ಅವರು ಸೆಲೆಕ್ಟ್ ಮಾಡಿದಂತಹ ಗಿಫ್ಟ್ ಏನಪ್ಪ ಅಂತ ಹೇಳಿದ್ರೆ ನೆಕ್ ಪೀಸು. ಸೊ ಏನಪ್ಪ ಅಂತಂದರೆ ಫುಲ್ ಸ್ಟೋನ್ದು ನೆಕ್ ಪೀಸು ಸೆಲೆಕ್ಟ್ ಮಾಡಿದ್ದಾರೆ. ಸೊ ಕ್ಯೂಟಾಗಿತ್ತು. ಆಲ್ರೆಡಿ ನಾನು ಅದನ್ನು ವೇರು ಮಾಡಿಬಿಟ್ಟಿದ್ದೀನಿ ಬಿಡಿ, ಮೊನ್ನೆ ಯಾವುದೋ ಒಂದು ಫಂಕ್ಷನ್ ಇತ್ತು ಅಂತ ಹೇಳಿ ವೇರ್ ಮಾಡಿಕೊಂಡು ಹೋಗಿದ್ದೀನಿ. ಸೊ ಸ್ಟೋನ್ದು ಸರ ಮತ್ತು ಇಯರಿಂಗ್ಸ್ ತುಂಬಾ ಕ್ಯೂಟಾಗಿತ್ತು. ಸೊ ನೋಡಿ ನಮ್ಮ ಬಾಬಾ ಕೂತಿರೋದು, ಅದು ಆರೆಂಜಲ್ಲಿ ಸಿಕ್ಕಿರುವಂತಹ ಬಾಬಾ ಇನ್ನೂ ನನಗೆ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಸೊ ನೋಡಿ ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು ನೆಕ್ ಪೀಸ್. ಆ್ಯಕ್ಚುಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಪಳಪಳ ಅಂತಿದೆ ಅಲ್ವಾ, ಕ್ಯೂಟಾಗಿದೆ. Thank you Yogita. So ಇದು ನನಗಾಯಿತು. ರಾಘುಗೆ ಕೊಟ್ಟಂತಹ ಗಿಫ್ಟ್ ಇದು, ಯೋಗಿತಾನೇ ಕೊಟ್ಟಿದ್ದು. ಸೊ ಇದು <laughs> ಗಿಫ್ಟ್ ನನಗೆ ಆಲ್ರೆಡಿ ಗೊತ್ತು, ಯಾಕಂದರೆ ಎಲ್ಲರೂ ಓಪನ್ ಮಾಡಿ ನೋಡಿದ್ದೀವಲ್ವ. ಸೊ ಅದಾದ ನಂತರ ಅಲ್ವಾ ವಾಯ್ಸ್ ಓವರ್ ಕೊಡ್ತಾರೆ. ಸೊ ಇದು ಪರ್ಫ್ಯೂಮು, ನಮ್ಮ ಮನೆಯವ್ರಿಗೆ ಕೊಟ್ಟಂತಹ ಪರ್ಫ್ಯೂಮು, ನನಗೆ ನೆಕ್ ಸೆಟ್ಟು, ಹಾಗೆ ಇವ್ರಿಗೆ ಪರ್ಫ್ಯೂಮು. ಆ್ಯಕ್ಚುಲಿ ನೋಡಿ ನಮ್ಮ ಬಾಬಾ ಆರೆಂಜ್ ಕಲರಲ್ಲಿ ಇದ್ರಿಂದ ಎಷ್ಟು ಕ್ಯೂಟಾಗಿದೆ. ನಾಳೆ ಇದಕ್ಕೂ ಸಹ ನಮ್ಮ ಮನೇಲಿ ಪೂಜೆ ಶುರು ಆಗುತ್ತೆ. ಅದೇ ಅಲ್ಲಿ ಮಾತುಕತೆ <laughs> ನಡೀತಿರೋದು, ಬಾಬುನ ಪೂಜೆ ಲಾಸ್ಟ್ ವಾರ ಇದೆ, ಇವಾಗ ಏನು ಮಾಡೋದು, ಇಷ್ಟು ಚೆನ್ನಾಗಿರೋದು ಬಂದಿದೆ, ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ವಿ. ಸೊ ಆವಾಗ ಬೇಡ, ನೀನು ಚಿಕ್ಕ ಬಾಬದಲ್ಲಿ ಆಲ್ರೆಡಿ ಪೂಜೆ ಶುರು ಮಾಡಿದ್ಯಾ, ಇದನ್ನು ನೆಕ್ಸ್ಟ್ ವ್ರತ ಮಾಡಿದಾಗ ಶುರು ಮಾಡು, ಸುಮ್ಮನೆ ಪೂಜೆ ಮಾಡು ಅಂತ ಹಾಗೆ ಕಾನ್ವರ್ಸೇಷನ್ ನಡೀತಾಯಿತ್ತು. ಬೇರೆ ಗಿಫ್ಟ್ ಓಪನ್ ಮಾಡ್ತಿದ್ರು. ಸೊ ಅಲ್ಲಿ ಈ ಮಾತುಕತೆ ಹೇಳೋ ಮುಗಿಯಲ್ಲ, ಬಾಬುನ ಮಾತುಕತೆ ಅಂತಲೇ ಹೇಳ್ಬೋದು. ಸೊ ಪರ್ಫ್ಯೂಮ್ ಗಿಫ್ಟು ಆಯಿತು. ಈಗ ಮತ್ತೊಂದು ಗಿಫ್ಟ್ನ ಅನ್ಬಾಕ್ಸ್ ಮಾಡ್ತಾಯಿದ್ದೀವಿ. ಏನಂದರೆ ಗಿಫ್ಟ್ ಓಪನ್ ನಾನು ಆಗಲೇ ಹೇಳಿದೆ, ಗಿಫ್ಟ್ ಓಪನಿಂಗು ಎಲ್ರಿಗೂ ಸಹ ಇಷ್ಟ ಆಗುತ್ತೆ. ಯಾಕಂದರೆ ಯಾರೆಲ್ಲ ಏನು ಗಿಫ್ಟ್ ಕೊಟ್ಟಿದ್ದಾರೆ ಏನು ಅಂತ ಕ್ಯೂರಿಯಾಸಿಟಿ ಇರುತ್ತಲ್ವ. ಸೊ ಅಷ್ಟೇ, ಅದು ಬಿಟ್ಟರೆ ಅವ್ರಿಗೆ ಕೊಡಲೇಬೇಕು ಇವರು ಕೊಡಲೇಬೇಕು ಅಂತಲ್ಲ. ಕೆಲವೊಂದು ಸಮಯ ಕೆಲವೊಬ್ಬರಿಗೆ ಕೆಲವೊಂದು ಸೀರೆ ಕೊಡಬೇಕು ಅಂತ ಅನಿಸುತ್ತೆ, ಇಲ್ಲ ಏನಂತಾರೆ ಬಟ್ಟೆ ಕೊಡಬೇಕು ಅಂತ ಅನಿಸುತ್ತೆ, ಇಲ್ಲ ಮೂವಿ ಮಾಡ್ತಾರೆ, ಅಯ್ಯೋ ನಾವು ಮಾಡೋದು ಇಷ್ಟ ಆಗುತ್ತೋ ಇಲ್ವೋ ಅಂತ ಹೇಳಿ ಕೆಲವ್ರು ದುಡ್ಡು ಕೊಡ್ತಾರೆ. ಸೊ ಆ ರೀತಿ ಆಗುತ್ತೆ. ಇದು ನನ್ನ ಫ್ರೆಂಡು ವಿದ್ಯಾ ಮಾಡಿರೋಂಥದ್ದು ಗಿಫ್ಟು, ಪ್ರೆಸ್ಟೀಜ್ದು ಬ್ರೆಡ್ ಟೋಸ್ಟರ್ ಇದು, ಸ್ಯಾಂಡ್ವಿಚ್ ಟೋಸ್ಟರು. ಸೊ ನೋಡಿ, thank you Vidya, thank you so much. <laughs> Actually ಇರಲಿಲ್ಲ ನಮ್ಮ ಮನೇಲಿ, ಸೊ ಯೂಸ್ ಆಗುತ್ತೆ, ಮಕ್ಕಳಿರೋ ಮನೆ ಅಲ್ವಾ, ಸ್ಯಾಂಡ್ವಿಚ್ನ ಎವ್ರಿ ಡೇ ಮಾಡಿ ಅಂತಿದೆ. ಸೊ ಖಂಡಿತವಾಗ್ಲೂ ಯೂಸ್ ಆಗುತ್ತೆ, ಮಕ್ಕಳಿರೋ ಮನೆ ಅಲ್ವಾ. ಸೊ ಇದಿಷ್ಟು ಗಿಫ್ಟ್ ಐಟಮ್ಸು. ಹಾಗೆ ಈಗ ಸೀರೆ ವಿಷಯಕ್ಕೆ ಬರೋಣ. ನೋಡಿ ಈಗ ಎಲ್ಲ ಗಿಫ್ಟ್ ಐಟಮ್ಸ್ನ ಇಟ್ಟು ಹಾಗೆ ಒಂದು ಕ್ಲಿಪ್ಪಿಂಗು. ಈಗ ಸೀರೆ ವಿಷಯಕ್ಕೆ ಬಂದರೆ ಸೀರೆನೂ ಸಹ ತುಂಬ ಜನ ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದು ಸೀರೆನೂ ಸಹ ಚೆನ್ನಾಗಿದೆ. ಯಾವುದು ಆ್ಯಕ್ಚುಲಿ ನಾನು ಉಡಲ್ಲ ಸೀರೆ ಜಾಸ್ತಿ, ಬಟ್ ಈಗ ಎಲ್ಲರೂ ಪ್ರೀತಿಯಿಂದ ಕೊಟ್ಟಿರೋದ್ರಿಂದ ಖಂಡಿತವಾಗ್ಲೂ ಒಂದೊಂದು ಒಂದೊಂದು ಸೀರೆನೇ ಬ್ಲೌಸ್ ಸ್ಟಿಚ್ ಮಾಡಿ ಉಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಆ್ಯಕ್ಚುಲಿ ಈ ಸೀರೆ ಇವರಮ್ಮ ಕೊಟ್ಟಿದ್ದು. ಅಮ್ಮ ಅಂದರೆ ಇವರಮ್ಮ ಅಂದರೆ ನನಗೆ ಚಿಕ್ಕಮ್ಮ ಆಗಿರಬೇಕು. ಎಲ್ಲರೂ ವೀಡಿಯೋಗಳನ್ನ ನೋಡಿರ್ತೀರ. ಅವರು ನನ್ನ ನಾದಿನಿ ಇಟ್ಕೊಂಡಿರೋಂಥ ಸೀರೆ ನನ್ನ ನಾದಿನಿ ಕೊಟ್ಟಿರೋದು. ಇವರು ಬೇಬಿ ಅಕ್ಕ ಇಟ್ಕೊಂಡಿರೋ ಸೀರೆ ಅವರೇ ಕೊಟ್ಟಿರೋದು. ಸೊ ನೀವು ಸಹ ಕಮೆಂಟ್ ಹಾಕಿ ಯಾವ ಸೀರೆ ಇಷ್ಟ ಆಯಿತು ನಿಮಗೆ ಅಂತ. ನನಗೂ ಎಲ್ಲ ಸೀರೆ ಇಷ್ಟ ಆಯಿತು. ಇಂಥ ಸೀರೆ ಅಂತಲ್ಲ, ಪ್ರತಿಯೊಂದು ಸೀರೆನೂ ಸಹ ನನಗೂ ತುಂಬಾ ಇಷ್ಟ ಆಯಿತು. ಎಲ್ಲ ಸೀರೆ ವೇರ್ ಮಾಡ್ತೀನಿ, ಮಾಡಬೇಕು ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಒಂದೊಂದೇ ಬ್ಲೌಸ್ ಸ್ಟಿಚ್ನ ಮಾಡಿಸಿ ಅವ್ರು ಕೊಟ್ಟಿರೋ ಪ್ರೀತಿ ವಿಶ್ವಾಸಕ್ಕೆ ಅದನ್ನು ವೇರ್ ಮಾಡ್ತೀನಿ. ಅತಿ ಶೀಘ್ರದಲ್ಲಿ ಪ್ರತಿಯೊಂದನ್ನು ಸಹ ಸ್ಟಿಚ್ ಮಾಡಿಸ್ಬೇಕು ಅಂತ ಇದ್ದೀನಿ. ಹಾಗೆ ಇದು ನಮ್ಮ ಲತಾ ಸಿದ್ದು ಅವರು ಕೊಟ್ಟಂತಹ ಸೀರೆ. ಯೂಟ್ಯೂಬರ್ ಲತಾ ಸಿದ್ದು ಗೊತ್ತೇ ಇದೆಯಲ್ಲ, ಲತಾ ಸಿಸ್. ಸೊ ಅವ್ರು ಕೊಟ್ಟಂತಹ ಸೀರೆ. Thank you Lata ಸಿಸ್, ತುಂಬಾ ಯುನೀಕ್ ಆಗಿದೆ colour. Thank you so much ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕ್ಯೂಟಾಗಿ ಇದೆ ಅಂತಲೇ ಹೇಳ್ಬೋದು ಸೀರೆ. Thank you Lata Siddu ಅವರೇ, ನಿಮ್ಮ ಒಂದು ಬ್ಯೂಟಿಫುಲ್ ಸೀರೆಗೆ ಕಲರ್ ಕಾಂಬಿನೇಷನು ಸಹ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಆಮೇಲೆ ಇದು ನನ್ನ ಕಸಿನ್ ಕೊಟ್ಟಂತಹ ಸೀರೆ, ಸೋನಿ ಅಂತ. ಪ್ರತಿಯೊಬ್ಬರಿಗೂ ಸಹ ಕೆಲವ್ರಿಗೆ ಗೊತ್ತಿರುತ್ತೆ ಸೋನಿ ಅನ್ನೋದು. ರಕ್ಷಿತಾ ಸೋನು ಅಂತ ಇದೆ ಅವರು ಕೊಟ್ಟಂತಹ ಸೀರೆ ಇದು. ಸೊ ನೋಡಿ, ಎಲ್ಲರೂ ಒಂದೇ ಥರ ಈಗೆಲ್ಲ ಟ್ರೆಂಡಿಂಗ್ ಇರೋ ಸೀರೆಗಳಲ್ವ ಇದು. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಸಹ ಟ್ರೆಂಡಿಂಗ್ ಸೀರೆಯನ್ನೇ ಕೊಟ್ಟಿದ್ದಾರೆ. ಇದು ನಮ್ಮ ಮತ್ತೊಬ್ಬ ಚಿಕ್ಕಮ್ಮ ಕೊಟ್ಟಿರುವಂತಹ ಸೀರೆ. ಸೊ ಕನ್ನಿ ಅಂತ ಅವರು ಕೊಟ್ಟಂತಹ ಸೀರೆ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಇದು ನಮ್ಮ ಮನೆ ಓನರ್ ಕೊಟ್ಟಂತಹ ಸೀರೆ. ಖಂಡಿತವಾಗ್ಲೂ ಖುಷಿಯಾಗುತ್ತೆ ಅಲ್ವಾ, ಯಾರೆಲ್ಲ ಏನೆಲ್ಲ ಗಿಫ್ಟ್ ಕೊಟ್ಟಿದ್ರು ಖುಷಿ ಆಗುತ್ತೆ. ಸೊ ನೋಡಿ, ಎಲ್ಲ ಸುದರ್ಶನ ಅದು ಇದು ಇರುವಂತಹ ಸೀರೆ. ಸೊ ಕ್ಯೂಟಾಗಿದೆ ಅಂತ ಹೇಳ್ಬೋದು. ಪ್ರತಿಯೊಂದನ್ನು ಸಹ ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಸೀರೆ ನಮ್ಮ ದೊಡ್ಡ ನಾದಿನಿ ಕೊಟ್ಟಂತಹ ಸೀರೆ. ಆಗಲೇ ಅರ್ಶಿನ ಕುಂಕುಮ ಬಟ್ಲು ಕೊಟ್ಟರು ಅಂದಲ್ಲ, ಅದ್ರ ಜೊತೆಗೆ ಈ ಸೀರೆ ಮತ್ತು ರಾಗುಗೆ ಬಟ್ಟೆ ಕೊಟ್ಟಂತಹ ಸೀರೆ. ಸೊ ಕಲರು ಇದು ರೇರ್ ಕಲರ್ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಪ್ರತಿಯೊಂದು ಸೀರೆನೂ. ಸೊ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಈಗ ಇದು ನಮ್ಮ ಅಕ್ಕ ಕೊಟ್ಟಂತಹ ಸೀರೆ. ಇದು ಅಕ್ಕ ಕೊಟ್ಟಂತಹ ಸೀರೆ. ಇದನ್ನು ಸಹ ಕಲರ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಸಹ ಸೀರೆ ಕೊಟ್ಟರಲ್ಲ ಅಷ್ಟೇ ಖುಷಿ, ಅವ್ರು ಬಂದಂತಹ ಪ್ರೆಸೆನ್ಸನ್ನು ಸಹ ನಮಗೆ ಅಷ್ಟೇ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ. ಇದು ಅಕ್ಕನ ಫ್ರೆಂಡ್ ಕೊಟ್ಟಂಥದ್ದು, ಆಫೀಸಲ್ಲಿ ಕೆಲಸ ಮಾಡ್ತಾರಲ್ಲ ಅವರು ಕೊಟ್ಟಂತಹ ಸೀರೆ. ಹಾಗೆ ಇದು ಅಮ್ಮ ಕೊಟ್ಟಂತಹ ಸೀರೆ. ನೋಡಿ ಇಲ್ಲಿದೆಯಲ್ಲ ಅಮ್ಮ ಕೊಟ್ಟಂತಹ ಸೀರೆ. ಹಾಗೆ ಗಂಡಸರ ಬಟ್ಟೆ ಮಾಮೂಲಿ ಗೊತ್ತೇ ಇದೆಯಲ್ಲ, ಸೀರೆ ಆದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ರಾಘುಗೆ ಎಲ್ಲರೂ ಸಹ ಶರ್ಟ್ ಪೀಸ್ ಎಲ್ಲ ಕೊಟ್ಟಿದ್ದರು ಅಮ್ಮ ಮತ್ತು ನನ್ನ ಫ್ರೆಂಡ್ ಒಬ್ಬರು. ಏನಂತಾರೆ, ಬಟ್ಟೆನೇ ಕೊಡಿಸ್ಬಿಟ್ಟಿದ್ರು ಅಮ್ಮನೂ ಮತ್ತು ನನ್ನ ಫ್ರೆಂಡು ಶುಭ ಅಂತ. ಸೊ ಇಬ್ಬರು ಸಹ ಶರ್ಟ್ ಕೊಡಿಸಿದ್ರು. ಸೊ ಇದೆಲ್ಲ ಆಯಿತು. ಈಗ ಸೀರೆ ಕಲೆಕ್ಷನ್ಸು ಸಹ ಮುಗೀತು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಯಾರೇ ನಮ್ಮ ಚಾನಲ್ನ ನೋಡಿದ್ರು ಸಬ್ಸ್ಕ್ರೈಬ್ ಮಾಡದೇ ಇರಬಾರ್ದಲ್ವಾ? ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದು ಅಕ್ಕ ಉಲ್ಲಾಸ್ಗೆ ಮತ್ತು ಚೀಕಿಗೆ ಒಂದೇ ಥರ ಬಟ್ಟೆ ತಂದಿದ್ದರು. ಸೊ ಅವ್ರಿಗೂ ಸಹ ಬಟ್ಟೆ ಕೊಟ್ಟರು ಅಂತಲೇ ಹೇಳ್ಬೋದು ಅಕ್ಕ. ಸೇಮ್ ಒಂದೇ ಥರ ಇಬ್ರಿಗೂ, ಬೇರೆ ಬೇರೆ ಅಂತೂ ಇಲ್ಲ, ಒಂದೇ ಥರ ಒಂದೇ ಕಲರು ಎಲ್ಲ ಅಕ್ಕ ಕೊಟ್ಟಂತಹ ಸೀರೆ. ಆಗಲೇ ಹೇಳಿದೆ, ನಮ್ಮ ಚಿಕ್ಕನಾದ್ನಿ ಸೀರೆ ಬಟ್ಟೆ ಜೊತೆಗೆ 5,000 ದುಡ್ಡು ಕೊಟ್ಟಿದ್ದರು, ಏನಾದರೂ ತೊಗೊಳ್ಳಿ ಅಂತ. ಸೊ ಎಲ್ಲನೂ ಸಹ ಆಯಿತು. ಪ್ರತಿಯೊಂದು ಗಿಫ್ಟೂ ಸಹ ಸ್ಪೆಷಲ್ ಆಗಿದೆ. ಆದರೆ ನಮ್ಮ ಬಾಬಾ ಮಾತ್ರ ಎಷ್ಟು ಚೆನ್ನಾಗಿ ಕೂತಿದ್ದಾರಲ್ವ, ತುಂಬ ಕ್ಯೂಟಾಗಿ ಕೂತಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳಿದೆ, ನನ್ನ ಬೆಸ್ಟ್ ಫ್ರೆಂಡ್ ಶುಭ ಕೊಟ್ಟಂತಹ ಶರ್ಟ್ ಇದು. ಆ್ಯಕ್ಚುಲಿ ರಾಗು ಇಷ್ಟಪಟ್ಟು ಹಾಕೊಂಡ್ರು Shubha, thank you so much. ಹಾಗೆ ಸೀರೆ ಒಳಗಡೆ ಇತ್ತು, ಅದನ್ನು ಸಹ ಇದು ಶುಭ ಕೊಟ್ಟಂತಹ ಸೀರೆ ಸಾಫ್ಟಾಗಿದೆ. ಸೊ ಪ್ರತಿಯೊಂದು ಗಿಫ್ಟು, ಪ್ರತಿಯೊಂದು ಸೀರೆ, ಹಾಗೆ ನೀವು ಬಂದಂತಹ ಪ್ರೆಸೆನ್ಸು ಎಲ್ಲರದು ತುಂಬಾ ಖುಷಿಯಾಯಿತು, ತುಂಬಾ ಇಷ್ಟ ಆಯಿತು. ಈ ಗಿಫ್ಟ್ ಮೇಲೂ ಆ ಗಿಫ್ಟ್ ಕೆಳಗಡೆ ಅಂತೆಲ್ಲ ಏನಿಲ್ಲ, ಎಲ್ಲನೂ ಒಂದೇ, ಎಲ್ಲ ಕೊಟ್ಟಂತಹ ಗಿಫ್ಟು ಸಹ ಒಂದೇ. ಸ್ಪೆಷಲಿ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಬಾಬಾ ಸಾಯಿಬಾಬಾ ಅವರು ಬಂದ್ರಲ್ಲ, ಅದು ತುಂಬ ಅಂದರೆ ತುಂಬ ಸ್ಪೆಷಲ್ ಅಂತ ಹೇಳ್ತಾ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಮತ್ತೊಂದು ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ love you all, tata, take care, bye.
Bye.